ಸಿದಪ್ಪ ಇದು
ಚೆನ್ನಾಗೈತ ಮಗನೇ?
ಚೆನ್ನಾಗೈತಾ?
ಬೇಡ ಹೋಗಪ್ಪ, ಸುಟ್ಟೋಯ್ತದೆ. ನಾವು ಚಲಾಯಿಸ್ಲೇಬೇಕಲ್ವ, ನಮ್ಗೆ ಯಾರು ಒಳ್ಳೆಯವರು ಅನ್ನಿಸ್ತಾರೋ. ಹ್ಞೂ ಫ್ರೆಂಡ್ಸ್, ನಾನಿವತ್ತು ಜಶ್ಮಿಕೊಂದು ಬರ್ಡೇ ಆಗಿರೋದ್ರಿಂದ ಏನಾದರೂ ತೊಗೊಬರೋಣ ಅಂತ ಹೋಗ್ತಾ ಇದ್ದೀನಿ. ನಾಳೆ ಒಂದು ನೈನ್ ಓ ಕ್ಲಾಕ್ ಆಗಿದೆ ಅನಿಸುತ್ತೆ. ಏನು ತಂದಿದ್ದೀನಿ ಏನೂ ಇಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಎಲೆಕ್ಷನ್ನು ಇದೆಯಲ್ವಾ, ಇನ್ನೂ ಓಟ್ ಹಾಕೋಕ್ಕೂ ನಾನು ಹೋಗಿಲ್ಲ. ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ತುಂಬ ರಶ್ ಅಂದರೆ ತುಂಬ ರಶ್ ಅಂದರೆ ಹಸ್ಬೆಂಡು, ಹಂಗಾಗಿ ಮಧ್ಯಾಹ್ನ ಮೇಲೆ ಹೋಗೋಣ ಬಿಡು, ತುಂಬ ಬಿಸಿಲಿದೆ ಅಂತ ಹೇಳಿದ್ರು. ಓಟ್ ಹಾಕಬೇಕು, ನಮ್ಮ ಮತವನ್ನು ನಾವು ಚಲಾಯಿಸಲೇಬೇಕಲ್ವ. ನಮ್ಗೆ ಯಾರು ಒಳ್ಳೆಯವರು ಅನ್ನಿಸ್ತಾರೋ ಅವ್ರಿಗೆ ಹಾಕೋಣ ಓಟು. ಇವತ್ತು ಜಶ್ಮಿಕನ್ ಬರ್ಡೇ ಇದೆ, ಆದರೆ ನಮ್ಮ ಅತ್ತೆ ಮಗಳಿದ್ದಾಳಲ್ಲ ಬಿಂದು, ಅವ್ರ ಮಗಳದ್ದು ಬರ್ತಡೇ ಇದೆ. ನಾನು ಕಿವಿಗೆ ಬೆಳ್ಳಿ ರಿಂಗ್ ತೊಗೊಬರೋಣ ಅಂತ ಹೋಗಿದ್ದೆ. ಒಂದು ಎರಡು ಮೂರು ಅಂಗಡಿ ಹುಡ್ಕಾಡ್ದೆ, ರೇ ಓಲೆ ಸಿಕ್ಕಲೇ ಇಲ್ಲ ನನಗೆ ಚೆನ್ನಾಗಿರೋದು. ಅಂದರೆ ಚಿಕ್ಕ ಮಗು ಅಲ್ವಾ, ಫ್ಯಾನ್ಸಿಯಾಗಿರೋ ಅಂಥದ್ದು ಹುಡುಕ್ತೆ. ಒಂದು ಮೂರು ನಾಲ್ಕು ಅಂಗಡಿನೇ ನೋಡಿದೆ, ಒಂದು ಚೆನ್ನಾಗಿರಲಿಲ್ಲ. ಹಂಗಾಗಿ ಲಾಸ್ಟಿಗೆ ಸ್ಲಿಪ್ಪರೇ ತಕ್ಕೊಟ್ಬಿಡೋಣ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ಅಲ್ಲಿ ಕಾಣಿಸ್ತಾ ಇದೆಯಲ್ವ ಕವರಲ್ಲಿ, ಅಲ್ಲೇ ಓಪನ್ ಮಾಡಿಸ್ತೀನಿ, ತೋರಿಸ್ತೀನಿ. ಆದಮೇಲೆ ನಾನು ಒಂದು ತಗೊಬಂದೆ, ಏನು ಅಂತ ನಿಮಗೆ ನನ್ನ ಎಂಡಲ್ಲಿ ತೋರಿಸ್ತೀನಿ. ಅದು ನಾನು ಪರ್ಸ್ನ ಹಂಗೆ ಎತ್ತಿ ಎತ್ತಿಟ್ಟಿದ್ದೀನಿ. ಇದೇನು ತಂದಿದ್ದೀನಿ ಏನು ಅಂತ ನಿಮ್ಮ ಜೊತೆ ಆಮೇಲೆ ತೋರಿಸ್ತೀನಿ ನಾನು. ತುಂಬ ದಿವಸದಿಂದ ಆಸೆ ಇತ್ತು ಇದೊಂದು ತೊಗೊಬರೋಣ ತೊಗೊಬರೋಣ ಅಂತ, ಹಾಗಾಗಿ ತಂದಿದ್ದೀನಿ. ತುಂಬ ಬಿಸಿಲು, ಹೋದೆ ಒಂದು ಬಸ್ಸು ಇಲ್ಲ, ಒಂದು ಆಟೋನೂ ನೀಟಾಗಿಲ್ಲ, ಎಲ್ಲ ತುಂಬ ರಶ್ ಆಗಿಬಿಟ್ಟಿತ್ತು. ಇತ್ತಿಂದ ಹೋಗೋದು ಹೋಗ್ಬಿಟ್ಟೆ, ಅತ್ತಿಂದ ಬರೋದಕ್ಕಾಗಲಿಲ್ಲ. ಹಂಗಾಗಿ ಹಸ್ಬೆಂಡ್ಗೆ ಫೋನ್ ಮಾಡಿದೆ, ಬನ್ನಿ ಅಂಗಡಿ ಹತ್ರ ಇದ್ದೀನಿ ಕರ್ಕೊಬರೀವ್ರಂತೆ ಅಂದ್ಬಿಟ್ಟು ಬಂದೆ. ಈಗ ಜಸ್ಟು ಮನೆಗೆ ಬಂದೆ. ಈಗ ಅತ್ತೆಯರ ಮನೆ ಹತ್ರ ಹೋಗ್ತೀನಿ, ಏನು ಮಾಡ್ತಾಯಿದ್ದಾರೋ ಏನೋ ನೋಡ್ತೀನಿ. ಅವಳು ಬೆಳಗ್ಗೆನೇ ಬಾ ಅಂತ ಫೋನ್ ಮಾಡಿದ್ಲು ಬಿಂದು, ಮನೆ ಹತ್ರ ಬಾರೆ ಅಂತ ಅಂದ್ಬಿಟ್ಟು. ಮಧ್ಯಾಹ್ನವರೆಗೂ ಇದ್ಬಿಟ್ಟು ಏನಾದ್ರು ಎಲ್ಪ್ ಮಾಡಿಕೊಡೋದಿದ್ರೆ ಮಾಡಿಕೊಟ್ಬಿಟ್ಟು ಬರ್ತೀನಿ. ನಾನು ಓಟ್ ಹಾಕ್ಬೇಕಲ್ವ, ಒಂದು ಎರಡು ಮೂರು ಗಂಟೆಗೆ ಹೋಗೋಣ ಅಂತ ಹೇಳವ್ರೆ ಹಸ್ಬೆಂಡು. ಅಲ್ಲೇ ಹನ್ನೆರಡು ಮುಕ್ಕಾಲು ಆಗ್ತಾ ಬಂದಿದೆ. ಇನ್ನೇನು ಬಟ್ಟೆ ಎಷ್ಟು ತಕ್ಕೊಟ್ರು ಬಟ್ಟೆ ಇಕ್ಕೊತಾರೆ ನೋಡೋಣ, ಶ ಸ್ಲಿಪ್ಪರೇ ತಕ್ಕೊಡೋಣ ಅಂತ ಈ ಸಲ ತಕ್ಕೊಟ್ಟೆ. ನನಗೆ ಓಲೆ ಇಷ್ಟ ಇತ್ತು, ನನ್ನ ಮಗಳಿಗೆ ಇಕ್ಕಿದ್ದೀನಲ್ಲ ಆ ಥರದ್ದು ತಕ್ಕೊಡೋಣ, ಸ್ಕೂಲ್ಗೆಲ್ಲ ಚೆನ್ನಾಗಿರುತ್ತೆ ಬೆಳ್ಳಿ ರಿಂಗ್ ಅಂತ ಅಂದ್ಬಿಟ್ಟು ತಕ್ಕೊಡೋಣ ಅಂತಿದೆ. ಚೆನ್ನಾಗಿರೋದೇ ಸಿಕ್ಕಲಿಲ್ಲ. ಚಪ್ಪಲಿನೂ ಕೂಡ ತುಂಬ ಚೆನ್ನಾಗಿದೆ, ನಿಮಗೆ ತೋರಿಸ್ತೀನಿ. ಅವಳಿಗೆ ಇಷ್ಟ ಆಗುತ್ತೋ, ಸೈಜು ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. ಹೇಳಿದ್ದಾರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ ತೊಗೊಬನ್ನಿ ನೀವು, ಆಗಲಿಲ್ಲ ಅಂತ ಅಂದರೆ ಅಂತ ಹೇಳಿದ್ದಾರೆ.
ಓಕೆ ಫ್ರೆಂಡ್ಸ್, ನೋಡೋಣ, ಓಟ್ ಹಾಕಬೇಕು. ಇನ್ನು ಇನ್ನೂ ತುಂಬ ಕೆಲಸ ಇದೆ. ಅತ್ತೆರ ಮನೆ ಹತ್ರ ಹೋಗಬೇಕು, ಕೇಕ್ ಕಟ್ ಮಾಡಿಸ್ಬೇಕು. ನೋಡೋಣ ಹೇಗಾಗುತ್ತೋ ಏನೋ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ಶಾರ್ಟ್ ಆಗಿದ್ರು ಪರವಾಗಿಲ್ಲ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ.
ಅತ್ತೆಯವ್ರ ಮನೆ ಹತ್ರ ಹೋಗ್ಬೇಕಾಗಿತ್ತು. ಸ್ವಲ್ಪ ಅಡುಗೆ ಏನಾದರೂ ಇರುತ್ತಲ್ವ, ಈಗ ಬಲೂನ್ ಡೆಕೋರೇಷನ್ ಮಾಡ್ತೀನಿ ಅಂತ ಹೇಳಿದ್ಲು. ಎಲ್ಲ ಕೆಲಸ ಇದೆ ಅಂದ್ಬಿಟ್ಟು ನಾನು ಹಸ್ಬೆಂಡನ್ನ ಕರ್ಕೊಂಡು ಹೋದೆ, ಬನ್ನಿ ಓಟ್ ಹಾಕ್ಬಿಟ್ಟು ಬಂದುಬಿಡೋಣ, ಅವರು ಬಿಂದೂರು ಮನೆ ಹತ್ರ ಹೋಗಬೇಕು ಅಂತ. ತುಂಬ ಅಂದರೆ ತುಂಬ ಜನ ಇದ್ದರು, ಒಂದು ಇಪ್ಪತ್ತು ಮೂವತ್ತು ಜನ ಮೇಲಿದ್ದರು ನಾವಿರೋ ನಾವು ಹಾಕುವಂಥ ರೂಮಲ್ಲಿ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಅಕ್ಕನ ನಾವು ಚಲಾಯಿಸಲೇಬೇಕಲ್ವ, ಹಂಗಾಗಿ ವೆಯ್ಟ್ ಮಾಡಿ ನಾವು ಓಟ್ ಹಾಕ್ಬಿಟ್ಟು ಬಂದ್ವಿ. ಅಷ್ಟೊತ್ತಿಗೆ ಅತ್ತೆಯವ್ರ ಮನೆ ಹತ್ರ ಹೋಗ್ತಿದ್ದೆ, ಬಿಂದುನು ಕೂಡ ಅರ್ಧದಲ್ಲೇ ಬಾ ಸಿಕ್ಕಿದ್ರು. ನಾನು ಓಟ್ ಹಾಕೋಕ್ಕೆ ಅಂತ ಹೋಗ್ತಿದ್ದೆ, ಪಾಪು ಮಲಗಿದ್ದ ಅಂತ ಅಂದರು. ಸರಿ ಹೋಗ್ಬಿಟ್ಟು ಬನ್ನಿ ನೀವು ಅಂದ್ಬಿಟ್ಟು ಜಶ್ಮಿಕುನ ನಮ್ಮನೆ ಹತ್ರ ತಿರ್ಗಾ ರಿಟರ್ನ್ ವಾಪಸ್ ಕರ್ಕೊಂಬರ್ತಾಯಿದ್ದೀನಿ ನಾನು. ನೀನು ಹೋಗ್ಬಿಟ್ಟು ಬಾ, ಆದಮೇಲೆ ಎಲ್ಲ ಜೊತೆಲೇ ಹೋಗೋಣ ಅಂತ ಅಂತೀನಿ ಹೇಳಿದೆ.
ಸಿದಪ್ಪ, ಇದು ಚೆನ್ನಾಗೈತ ಮಗನೇ?
ಅತ್ತೆ ಚೆನ್ನಾಗೈತಾ?
ಹ್ಞೂ.
ಇಷ್ಟ ಆಯ್ತಾ?
ನೋಡಿದ್ರಲ್ಲ, ಸ್ವಲ್ಪ ನಾನಂದರೆ ಸ್ವಲ್ಪ ಅವಳಿಗೆ ಇಷ್ಟ ಅಂತಲೇ ಹೇಳ್ಬೋದು, ತುಂಬ ಇಷ್ಟಪಡ್ತಾಳೆ. ಅತ್ತೆ ತಂದಿದ್ದು ಚಪ್ಪಲಿ ಚೆನ್ನಾಗಿದೆ ಅಂತ ಹೇಳ್ತಿದ್ಲಲ್ವ, ಕೇಳಿಸ್ಕೊಂಡ್ರೆ ಅವಳು ಸ್ವಲ್ಪ ವಾಯ್ಸು ಜೋರಾಗಿ ಮಾತಾಡಲ್ಲ.
ಹಾಂ, ಯಾರದು? ಆಯಿತು, ನೀನು ಬಾಯಿ ಸಿಟ್ಟಿಲ್ವಲ್ಲ, ಐಸ್ ಕ್ರೀಮ್ ತಿಂದು, ಈಗ ಚಾಕ್ಲೇಟ್ ತಿಂದು ಎಲ್ಲಿ? ಹಾಂ, ಅಮ್ಮ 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 ಅಂತ ತಿನ್ಬಿಟ್ಟಾ? ಅಕ್ಕ ಇಲ್ಲಿ, ಜಶ್ಮಿಕಾ ಇಲ್ಲಿ. ಅಕ್ಕಂದೇನಿವತ್ತು ಹೇಳು? ಹ್ಯಾಪಿ ಬರ್ಡೇ ಟು ಹೇಳು, ಹ್ಯಾಪಿ ಬರ್ಡೇ ವಿಶ್ ಮಾಡು. ಹೇಯ್ ಪಾಪು, ಹ್ಯಾಪಿ ಬರ್ಡೇ ವಿಶ್ ಮಾಡು. ಕೈ ಹಿಡ್ಕೊಂಡು, ಹ್ಯಾಂಡ್ ಹ್ಯಾಂಡ್ ಹಿಡ್ಕೊ ಅಕ್ಕೊಂದು. ಹ್ಞೂ, ಲೆಫ್ಟ್ ಹ್ಯಾಂಡ್ ಹಿಡ್ಕೊ. ಹ್ಯಾಪಿ ಬರ್ಡೇ ಅಕ್ಕ, ಹ್ಯಾಪಿ ಬರ್ಡೇ ಜಶ್ಮಿಕಕ್ಕ.
ನಮ್ಮ ಮತವನ್ನು ನಾವು ಹಾಕಿದ್ದೀವಿ. ಅದೆಲ್ಲ ಆದಮೇಲೆ ಓಟೆಲ್ಲ ಹಾಕಿದ್ಮೇಲೆ ನಾನು ಬಿಂದೂರು ಮನೆ ಹತ್ರ ಹೋದೆ ಅಂದ್ನಲ್ವ, ನಾನು ಮತ್ತು ಅಣ್ಣನೇ ಕೂಡ ಬಲೂನ್ ಡೆಕೋರೇಷನ್ನು ಮತ್ತು ಫುಲ್ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ಇಬ್ಬರು ಕೂಡ ಸೇರಿ ಮಾಡಿಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟಿಗೆ ನಿಮ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು.
ಎಲ್ಲಿ ಎಲ್ಲಿಗೆ ಹೋಯ್ತಿದ್ಯಾ ನೀನು? ರೆಡಿ ಆಗಿಬಿಟ್ಟು ಎಲ್ಲಿಗೆ ಹೋಗ್ತಿದ್ಯಾ? ಅಕ್ಕನ ಬರ್ಡೇಗೆ.
ಕುಂಕುಮ ಚೆನ್ನಾಗೈತೆ ನೋಡು. Wow wow. Friends, ಅಲ್ಲೆಲ್ಲ ಕೆಲಸ ಏನಿತ್ತು ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಅವರು ಕೇಕ್ ಆರ್ಡ್ರ್ ಕೊಟ್ಟಿದ್ರಲ್ವ, ಇಸ್ಕೊಂಬರೋಕ್ಕೆ ಅಂದ್ಬಿಟ್ಟು ಹೋದರು. ಹಾಗಾಗಿ ನಾನು ಮನೆ ಹತ್ರ ಬಂದೆ. ಇವನಿಗೂ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಮುಖ ತೊಳ್ಕೊಂಡು ದೀಪ ಅಂಟಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದೆ. ಈಗ ಹೋಗ್ತಾಯಿದ್ದೀನಿ. ಫೋನ್ ಮಾಡಿದ್ಲು, ಕೇಕ್ ಇಸ್ಕೊಂಡು ಬರ್ತಾಯಿದ್ದೀವಿ ಬಾ ಬೇಗ ಅಂದ್ಬಿಟ್ಟು. ನಾನು ಮುಖ ತೊಳ್ಕೊಂಡು ದೀಪ ಹಚ್ಚಿದಷ್ಟೇ, ನಾನೇನು ಬಟ್ಟೆ ಏನು ಬೇರೆ ಚೇಂಜ್ ಮಾಡಲಿಲ್ಲ, ಡ್ರೆಸ್ ಚೇಂಜ್ ಮಾಡ್ಕೊಳ್ಲಿಲ್ಲ. ಇವನೊಬ್ಬಂಗೆ ಮಾತ್ರ ಸುಬ್ಬಂಗೆ ಚೇಂಜ್ ಮಾಡಿದಷ್ಟೇ. ಏನಾಗುತ್ತೆ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಾಯ್ ಮಾಡಿಬಿಡು. ಹ್ಞೂ
ತುಂಬ ಸಿಂಪಲಾಗಿ ಮಾಡ್ತೀನಿ ಅಂತ ಹೊರಟ್ರು. ಲಾಸ್ಟ್ ಲಾಸ್ಟಿಗೆ ತುಂಬ ಚೆನ್ನಾಗೇ ಆಯಿತು, ತುಂಬ ಗ್ರ್ಯಾಂಡಾಗೆ ಆಯಿತು ಫಂಕ್ಷನ್ನು. ಅವಳು ಇಷ್ಟಪಟ್ಟೆ ಆರ್ಡ್ರ್ ಮಾಡಿಸ್ಕೊಂಡಿದ್ದಂತೆ ಕೇಕು. ಫೋಟೋನೇ ಇರಬೇಕು ಮತ್ತು ಹಾರ್ಟ್ ಶೇಪಲ್ಲೇ ಇರಬೇಕು ನನ್ನ ಬರ್ಡೇ ಕೇಕು ಅಂತಲೇ ಹೇಳಿ ಮಾಡಿಸ್ಕೊಂಡಿದ್ದಂತೆ. ನೋಡಿ, ಈ ವಯಸ್ಸಲ್ಲಿ ಎಷ್ಟೇ ಮಾಡಿದ್ರು, ಅಪ್ಪ ಅಮ್ಮ ಎಷ್ಟೇ ಕಷ್ಟಪಟ್ಟು ಮಾಡಿದ್ರು ಖುಷಿ ಆಗುತ್ತೆ. ಯಾಕಂದರೆ ಅಷ್ಟು ಅವಳು ಎಂಜಾಯ್ ಮಾಡ್ತಿದ್ಲು. ಈಗ ನನ್ನ ಮಗಂಗೆ ಮಾಡಲಿ ಮತ್ತು ಅವಳ ಮಗಂಗೆ ಮಾಡಲಿ ಅಷ್ಟು ಅವ್ರು ಎಂಜಾಯ್ ಮಾಡೋಲ್ಲ. ನಮಗೆ ಖುಷಿಗೋಸ್ಕರ ನಾವು ಮಾಡ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ಪಾಪುಗೂ ಕೂಡ ಒಂದು ಹ್ಯಾಟ್ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಚೆನ್ನಾಗಿತ್ತು ಫಂಕ್ಷನ್, ತುಂಬ ಎಂಜಾಯ್ ಮಾಡಿದ್ವಿ. ನಿಮಗೆ ಏನು ಅನ್ನಿಸ್ತು ಏನು ಅಂತ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ನಿನ್ನೆ ಸಂಜೆ ಅಂದರೆ ನೈಟು ಪಾಪು ಬರ್ಡೇ ಮುಗಿಸ್ಕೊಂಡು ಬಂದಾಗಲೇ ಟೆನ್ ತರ್ಟಿ ಆಗಿತ್ತು. ಸ್ವಲ್ಪ ಶಾರ್ಟ್ ಆಗಿದ್ದರಿಂದ ನಾನು ನಿನ್ನೆಗೆ ಎಂಡ್ ಮಾಡಲಿಲ್ಲ, ಹಂಗಾಗಿ ಸ್ಟಾಪ್ ಮಾಡಿದೆ. ಯಾವುದೇ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಶಾರ್ಟಾಗಿ ಆಗಲಿ, ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಬರ್ತದೆ, ಏನು ಅಂತ ನೀವು ನೋಡಿವ್ರ. ಇವತ್ತು ಶಾರ್ಟಾಗಾದರೂ ಪರವಾಗಿಲ್ಲ ವೀಡಿಯೋ ಮಾಡೋಣ ಅಂದ್ಬಿಟ್ಟು. ಏನಂದರೆ ನಿನ್ನೆ ದಿವಸ ನಿಮ್ಗೆ ಹೇಳಿದ್ದೆ, ಪಾಪುಗೆ ಸ್ಲಿಪ್ಪರ್ ತರಕ್ಕೆ ಹೋಗಿದ್ನಲ್ಲ, ಹಂಗಾಗಿ ನಾನೊಂದು ತೊಗೊಬಂದಿದ್ದೀನಿ ಒಡವೆ ಅಂಗಡೀಲಿ. ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತಿದ್ದೆ, ಅದನ್ನ ಶೇರ್ ಮಾಡ್ಕೊಬೇಕು ಅಂತ ಸಿಕ್ಕಿದ್ದೀನಿ ಅಷ್ಟೇ ಇವತ್ತು. ಇಲ್ಲಾಂದರೆ ಸಿಂಪಲ್ ಆಗಿದ್ದರು ಅದನ್ನೇ ಶೇರ್ ಮಾಡ್ತಿದ್ದೆ, ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಹೇಳಿಬಿಟ್ಟಿದ್ನಲ್ಲ ಅಂದ್ಬಿಟ್ಟು ಸಿಕ್ಕಿದ್ದೀನಷ್ಟೇ ಇವತ್ತು. ಟ್ರೈಪೋಡು ನಂದು ಬಿಂದೂರು ಮನೇಲಿ ಸೇರ್ಕೊಬಿಟ್ಟಿದೆ. ಅದೇ ಪಾಪು ಬರ್ಡೇ ಇತ್ತಲ್ಲ, ಹಂಗಾಗಿ ಅವಳದು ಮುರಿದೋಗ್ಬಿಟ್ಟೈತೆ, ತಗೋಬಾ ಅಂತ ಹೇಳಿದ್ಲು, ತೊಗೊಂಡೋಗಿದ್ದೆ, ಅಲ್ಲೇ ಸೇರಿಕೊಂಡೈತೆ. ನಾನು ತೊಗೊಂಬರಕ್ಕೆ ಹೋಗಲಿಲ್ಲ, ಬಂದಾಗಲೇ ಅಲ್ಲೇ ಟೆನ್ ತರ್ಟಿ ಆಗಿತ್ತಲ್ಲ, ಹಂಗಾಗಿ ತೊಗೊಬರಕ್ಕೆ ಹೋಗಲಿಲ್ಲ ನಾನು. ಕೈಲೇ ಇಟ್ಕೊಂಡು ತೋರಿಸ್ಬೇಕು, ನೋಡೋಣ ಹೆಂಗಾಗುತ್ತೋ ಹಂಗೆ ತೋರಿಸ್ತೀನಿ. ನಾನು ನಿಮ್ಗೆ ಹೇಳಿದ್ನಲ್ಲ, ಮಹಾವೀರ್ ಜ್ಯುವೆಲರ್ಸ್ ಗೋಲ್ರಟ್ಟಿಲಿದೆ.
ಏನು ತಂದೆ ಏನು ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಸ್ಲಿಪ್ಪರು ಕೂಡ ತುಂಬ ಇಷ್ಟಪಟ್ಟಳು ಜಶ್ಮಿಕನು ಕೂಡ ತುಂಬ ಇಷ್ಟಪಟ್ಟು ಚೆನ್ನಾಗಿದೆ ಅತ್ತೆ ಅಂತ ಹೇಳಿದ್ಲು. ಅದು ನೈಟ್ಗೆ ರಿಸೆಪ್ಷನ್ಗಾಗಲಿ ಏನಾರ ಪಾರ್ಟೀಸ್ಗೆ ಈ ಥರ ಹಾಕ್ಕೊಂಡೋದ್ರೆ ತುಂಬ ಲುಕ್ ಕಾಣಿಸ್ತದೆ. ಅದು ತುಂಬ ಚೆನ್ನಾಗಿದೆ, ನಾನು ಇಷ್ಟಪಟ್ಟು ತಗೊಂಡಿರೋದು ಅದು ಸ್ಲಿಪ್ಪರು. ಬಟ್ಟೆ ತಕ್ಕೊಡೋಣ ಅಂತ ಅಂದರೆ ಅತ್ತೆ ಒಂದು ಜೊತೆ ತಕ್ಕೊಟ್ಟಿದ್ರು ಅವರಜ್ಜಿ, ಮತ್ತು ಅವಳೊಂದು ಜೊತೆ ಫಸ್ಟ್ ಕ್ರೈಲ್ ಬುಕ್ ಮಾಡಿದ್ಲು. ಸುಮ್ಮನೆ ಎರಡು ಜೊತೆ ಮೂರು ಜೊತೆ ಇದೆಯಲ್ವ, ನಾನು ಬೇರೆ ಥರ ತಕ್ಕೊಡೋಣ ಅಂತ ಸ್ಲಿಪ್ಪರ್ ತಕ್ಕೊಟ್ಟೆ. ತುಂಬ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ ಅದು. ನಾವು ತೊಡ್ ತೊಕ್ಕೊಡೋದ್ಕಿಂತ ಅವಳು ತುಂಬ ಇಷ್ಟಪಟ್ಲು, ಚೆನ್ನಾಗಿದೆ ಅತ್ತೆ ನೀವು ತಂದುಕೊಟ್ಟಿರೋ ಸ್ಲಿಪ್ಪರು ಅಂತ ಅಂದ್ಬಿಟ್ಟು ಇಷ್ಟಪಟ್ಲು. ಏನಿಲ್ಲ ಫ್ರೆಂಡ್ಸ್, ಕೈ ನೋವು ಬರ್ತದೆ. ಟ್ರೈಪೋಡ್ ಇದ್ದರೆ ಎಷ್ಟು ಬೆಟರು ವೀಡಿಯೋ ಮಾಡೋದಕ್ಕೆ. ಏನು ಅಂದ್ಬಿಟ್ಟು ತೋರಿಸ್ತೀನಿ. ಇದು ಮಹಾವೀರ್ ಜುವೆಲರ್ಸ್ ಗೋಲ್ರಟ್ಟಿಲಿದೆ ಅಂತ ಹೇಳಿದ್ನಲ್ಲ, ನಾನು ನೆಕ್ಲೆಸ್ ಸಾರಿ ಲಾಂಗ್ ಚೈನ್ ಮಾಡಿಸ್ದೆ ಈಗ ರೀಸೆಂಟಾಗಿ ಒನ್ ಇಯರ್ ಆಯ್ತು ಅನಿಸುತ್ತೆ. ಲಾಂಗ್ ಚೈನ್ ಮಾಡಿಸಿದಾಗ ಅವ್ರ ಅಂಗಡಿ ಪರಿಚಯ ಆಗಿದ್ದು ನನಗೆ. ಫಸ್ಟ್ ಬಿಂದೂರ್ದು ಬಿಂದು ರೋಗ ಸೇಟು ಅಂಗಡಿ ಅದು. ನಾವೇ ಬೇರೆ ಕಡೆ ಹೋಗ್ತಿದ್ವಿ. ಸ್ವಲ್ಪ ಅಲ್ಲಿ ರೇಟ್ ಜಾಸ್ತಿ ಆಗಿದ್ದರಿಂದ ನಾನು ಇವರು ಬಿಂದು ಅಂದರು, ಇಲ್ಲೊಂದ್ಸಲಿ ಬಂದು ಹೋಗು ನೋಡೋಣ, ನಿಮಗೂ ಪ್ರೈಸ್ ಕಡಿಮೆ ಆದರೂ ಆಗ್ಬೋದು ಅಂತ ಹೇಳಿದ್ಲು. ಹೋದೆ. ಅಲ್ಲಿಗೂ ಇಲ್ಲಿಗೂ ಹೋಲ್ಸಿದ್ರೆ ಒಂದು ತರ್ಟಿ ತೌಸಂಡೇ ವೇರಿಯೇಷನ್ ಬಂತು. ಹಂಗಾಗಿ ಇಲ್ಲೇ ಮಾಡಿಸಿದ್ರಾಗುತ್ತೆ ಅಂದ್ಬಿಟ್ಟು ಒಂದು ನೇ ಲಾಂಗ್ ಸರ ಮಾಡಿಸಿ ಲಾಂಗ್ ಚೈನ್ ಮಾಡಿಸ್ದೆ ಸೆವೆಂಟಿ ಗ್ರಾಮ್ಗೆ ನಾನು. ನೋಡೋಣ, ಇನ್ನೊಂದು ಸ್ವಲ್ಪ ದಿವಸ ಬಿಟ್ಕೆ ಜ್ಯುವೆಲರಿ ಕಲೆಕ್ಷನ್ಸ್ದು ಮಾ ವೀಡಿಯೋ ಮಾಡೋಣ ಅಂತ ಇದ್ದೀನಿ. ನೋಡೋಣ ಹೇಗಾಗುತ್ತೋ ಆಗ ಮಾ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಅದಾದಮೇಲೆ ಅಲ್ಲಿಗೆ ಹೋದೆ. ಪಾಪುಗೆ ಕಿವಿಗೆ ಇಯರಿಂಗ್ಸ್ ತಕ್ಕೊಡೋಣ, ಚಿಕ್ಕದು ಬರುತ್ತೆ, ನನ್ನ ಮಗಳಿಗೆ ಇಟ್ಟಿದ್ದೀನಿ ಡೈಲಿ ಯೂಸ್ಗೆ ಅಂದ್ಬಿಟ್ಟು, ಸ್ಕೂಲ್ಗೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಆ ಥರ ತಕ್ಕೊಡೋಣ ಅಂತ ಹೋದೆ, ಆ ಥರದ್ದು ಇರಲಿಲ್ಲ ಅಲ್ಲಿ. ಆ ರಿಂಗ್ ಇತ್ತು ಮತ್ತು ದೊಡ್ಡ ದೊಡ್ಡದು ಇತ್ತು, ನಮ್ಮ ನಾವಿಕ್ಕೊಂತೀವಲ್ಲ ನಮ್ಮ ವಯಸ್ಸವರು ಆ ಥರ ಇತ್ತು. ಚಿಕ್ಕ ಮಕ್ಳಿಗೆಲ್ಲ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಏನು ಮಾಡೋದು ಅಂತ ನೋಡ್ತಾಯಿದ್ದೆ. ಆದಮೇಲೆ ಐಡಿಯಾ ಬಂದಿದ್ದು, ಸ್ಲಿಪ್ಪರೇ ತಕ್ಕೊಟ್ಬಿಡೋಣ, ಇನ್ನೇನು ಬಟ್ಟೆ ತಕ್ಕೊಟ್ಟಿದ್ದಾರಲ್ಲ ಅವ್ರ ಅಜ್ಜಿನ ಅವ್ರ ಅಮ್ಮನ ಇಬ್ಬರೂ ಕೂಡ ಬಟ್ಟೆ ತಕ್ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಆ ಸ್ಲಿಪ್ಪರೇ ತಕ್ಕೊಟ್ಬಿಡೋಣ ಅಂತ ಹೋದೆ. ತೊಗೊಬಂದೆ. ಅಲ್ಲಿ ಒಡವೆ ಅಂಗಡಿಗೆ ಹೆಂಗಿದ್ರು ಹೋಗಿದ್ನಲ್ಲ, ಹಾಗಾಗಿ ಇದೊಂದು ನೋಡಬೇಕಾಗಿತ್ತು, ನೋಡಿದೆ. ಸಿಂಪಲಾಗಿ ಇದೆ ಫ್ರೆಂಡ್ಸ್, ತೋರಿಸ್ತೀನಿ ನಾನು ನಿಮಗೆ. ಟ್ರೈಪೋಡ್ ಇದ್ದರೆ ಫೋನ್ ಇಟ್ಬಿಟ್ಟು ನಿಮಗೆ ಕ್ಲಿಯರಾಗಿ ತೋರಿಸ್ಬೋದಾಗಿತ್ತು. ಹೇಗಾಗುತ್ತೋ ಹಂಗೆ ವೀಡಿಯೋ ಮಾಡ್ತೀನಿ ನಾನು. ಇಲ್ಲಿ ಇಟ್ಬಿಟ್ಟು ಮಾಡೋದು ಕಾಣಿಸ್ತಾ ಇದೆಯಾ?
ಚಿಕ್ಕದು ದೀಪ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಒಂದೊಂದೇ ಒಂದೊಂದೇ ನಾನು ತೊಗೊತಾ ಇದ್ದೀನಿ ಬೇರೆ ಬಂದಾಗಿಂದ. ಸ್ವಲ್ಪ ಅಪ್ಪ ಕೊಟ್ಟಿರೋ, ಅಂದರೆ ಅಪ್ಪನ ಮನೆಯಿಂದ ಬಂದಿರೋದು ಮದುವೆ ಆದಾಗ ಸ್ವಲ್ಪ ಬೆಳ್ಳಿ ಐಟಮ್ ಇದೆ. ಅದಾದಮೇಲೆ ನಾನು ಪಾಪು ಬರ್ಡೇ ಮಾಡಿದೆ, ಆವಾಗ ದೀಪಾಲೆ ಕಂಬ ಅಂತ ಕರಿತೀವಲ್ವ, ಅದು ತೊಗೊಂಡೆ. ಒಂದು ಅರ್ಧ ಇಂಚ್ಗಿಂತ ಇನ್ನೊಂಚೂರು ಕಡಿಮೆನೇ ಇದೆ. ಪಾಪುದು ಎಷ್ಟು ನಮಗೆ ಮುಯಿ ಬಂದಿತ್ತು ನೋಡಿ, ಅಷ್ಟನ್ನು ಹಾಕಿ ನಾನು ತೊಗೊಬಂದಿದ್ದು. ಒಂದು ಮೆಮೊರಿ ಇರುತ್ತೆ, ಮತ್ತು ನಾಳೆ ದಿವಸ ನಮ್ಗೆ ಹೇಳೋಕ್ಕೂ ಕೂಡ ನಿಮ್ಮ ಮುಯ್ಯು ನಾವು ಬಳಸ್ಕೊಳ್ಳಿಲ್ಲ, ನಿಮ್ಮ ಮುಯ್ಯಿಗೆ ನಾವು ಇಂಥ ತಂದಿಟ್ಟಿದ್ದೀವಿ ಅಂತ ಹೇಳೋಕ್ಕೂ ಅದು ಸರಿ ಬರುತ್ತೆ ಅಂದ್ಬಿಟ್ಟು ನಾನು ಐಡಿಯಾ ಮಾಡಿ ದೀಪಾಲೆ ಕಂಬ ಅಂತ ಕರಿತೀವಲ್ಲ, ದೇವ್ರ ಮುಂದೆ ಇಡೋದು, ಅದನ್ನ ತೊಗೊಬಂದೆ. ಇದು ಪುಟಾಣಿದು ಫ್ರೆಂಡ್ಸ್, ಏನಂತೀವಿ, ತುಪ್ಪದ ಆರತಿ ಮಾಡ್ತೀವಲ್ವ, ಮಂಗಳಾರತಿ ಮಾಡೋದು, ತುಪ್ಪದ ದೀಪ ಹಚ್ತೀವಿ. ಈಗ ಎಕ್ಸ್ಪೆಷಲಿ ನಾನು ರಾಘವೇಂದ್ರ ಸ್ವಾಮಿ ಮುಂದೆ ತುಪ್ಪದ ದೀಪ ಹಚ್ಚಬೇಕು, ಮತ್ತು ದೇವ್ರುಗಳಿಗೆಲ್ಲ ದೀಪ ಬೆಳಗ್ದಾಗ ಮತ್ತು ಆರತಿ ತಟ್ಟೆ ಬೆಳಗ್ದಾಗ ಎಲ್ಲ ಯೂಸ್ ಆಗುತ್ತೆ. ಒಂದೊಂದೇ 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 ಮನೇಲಿ ತಂದ್ರಾಯ್ತು, ಒಂದೇ ಸಲ ಎಲ್ಲ ತರೋದಕ್ಕಾಗೋದಿಲ್ಲ. ಹಂಗಾಗಿ ಎಷ್ಟೆಷ್ಟು ದುಡ್ಡಿರುತ್ತೋ ಅಷ್ಟಷ್ಟು ನೋಡಿ ತೊಗೊಂಬರ್ಬೇಕು. ಕಾಣಿಸ್ತಾ ಇದೆಯಲ್ವ ಫ್ರೆಂಡ್ಸ್, ಎಷ್ಟು ಕಾಣಿಸುತ್ತೆ ಏನೋ ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ತೋರಿಸ್ತೀನಿ. ತುಪ್ಪದ ದೀಪ ಅಂತ ಕರಿತೀವಿ ಇದನ್ನ. ನಾನು ಒಂದು ವಿಘ್ನೇಶ್ವರನ್ ತಗೊಳ್ಳೋಣ ಅಂತ ಹೋದೆ, ಅದಕ್ಕೆ ಮೊದಲು ಇನ್ನೊಂದ್ಸಲಿ ತೊಗೊಳ್ಳೋಣ, ತುಪ್ಪದ ದೀಪ ತೊಗೊಬರೋಣ ಅಂತ ಹೋದೆ. ಹೆಂಗೆ ಇಟ್ಕೊಳ್ಳೋದು, ಈ ಟ್ರೈಪೋಡ್ ಇದ್ದರೆ ಹೆಂಗಾದರೂ ತೋರಿಸ್ಬೋದು ಫ್ರೆಂಡ್ಸ್. ನಾನು ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ಇಷ್ಟಿದೆ, ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ಒಂದೊಂದೇ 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 ಒಂದು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ ಎಲ್ಲ ಒಟ್ಟಿಗೆ ತೊಗೊಬಂದು ನಾವು ಸೇರಿಸ್ಕೊಂಡು ಇಟ್ಕೊಳಕ್ಕಾಗಲ್ಲ. ಒಂದೊಂದೇ ಒಂದೊಂದು ಸ್ವಲ್ಪ ದುಡ್ಡಿದ್ದಾಗಲ ಅದನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಮಾಡಿಕೊಂಡು ತೊಗೊಬಂದು ಇಟ್ಕೊಬೇಕಷ್ಟೇ. ನನಗಿಷ್ಟ ಆಯಿತು ತುಂಬ, ಅದಕ್ಕೋಸ್ಕರ ನಾನು ತಂದೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ, ಕ್ಯೂಟಾಗಿ. ಇದು ತೀರಾ ದೊಡ್ಡದಿಕ್ಕಿದ್ರೂ ಅಷ್ಟು ಲಕ್ಷಣವಾಗಿ ಕಾಣಲ್ಲ, ಚಿಕ್ಕಗಿದ್ರು ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತೈತೆ. ಇನ್ನೇನು ಒಂದು ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಇದೆ, ಇನ್ನೇನು ಬೇಕಾಗಿಲ್ಲ. ಒಂದು ಗಂಟೆ ಒಂದು ತೊಗೊಂಡ್ರೆ, ಒಂದು ಗಂಟೆ ಮತ್ತು ಒಂದು ಮಂಗಳಾರತಿ ಮಾಡೋಕ್ಕೊಂದು ಬಟ್ ಚಿಕ್ಕದು ಕರ್ಪೂರ ಬೆಳಗೋದೊಂದು ಬರುತ್ತೆ ಫ್ರೆಂಡ್ಸ್, ಅದೊಂದು ತೊಗೊಂಡ್ರೆ ನಾನು ಫುಲ್ಲು ನಂದು ದೇವ್ರ ಮನೆಗೆ ಏನು ಬೇಕೋ ಅದೆಲ್ಲ ಇದೆ. ನೋಡೋಣ, ಒಂದೊಂದೇ ಒಂದೊಂದೇ ತೊಗೊಂಡ್ರಾಯಿತು.
ಇನ್ನೇನಿಲ್ಲ ಫ್ರೆಂಡ್ಸ್, ಅದೇ ಬೆಣ್ಣೆ ಎಲ್ಲ ಮಡಗಿದ್ದೀನಿ ಕಾಯಿಸಿ, ಅಂದರೆ ಮಜ್ಜಿಗೆ ಕಡ್ದ್ಬಿಟ್ಟು ಬೆಣ್ಣೆ ಮಾಡಿ ಫ್ರಿಜ್. ಅಮ್ಮ ಹೇಳಿದ್ರು ಕೈಗೆ ಸಿಗ್ತಾಯಿಲ್ಲ ನಿನಗೆ ತೊಗೊಳಕ್ಕೆ ಬರ್ತಾಯಿಲ್ಲ ಅಂದರೆ, ಇದು ಫಸ್ಟು ಟೈಮು ನಾನು ಬೆಣ್ಣೆನ ಮಜ್ಜಿಗೆ ಕಡ್ದು ಬೆಣ್ಣೆ ಮಾಡಿದ್ದಲ್ವ, ಹಾಗಾಗಿ ನೀನು ಕೈಗೆ ಎತ್ಕೊಳ್ಳೋಕೆ ಬರ್ತಾಯಿಲ್ಲ ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಡು ಒಂದು ಓವರ್ ನೈಟು, ಆಮೇಲೆ ಅದು ಗಟ್ಟಿ ಆಗಿಬಿಟ್ಟಿರುತ್ತೆ, ಆವಾಗ ಎತ್ಕೊಂಡು ಬೇರೆ ತಪ್ಪಲೆಗೆ ಹಾಕ್ಕೊಂಡು ಏನೋ ಕಾಯಿಸ್ಕೊಬೋದು ಅಂತ ಹೇಳಿದ್ರು. ಕಾಯ್ಸೋಕ್ಕೂ ಕೂಡ ಬರಲ್ಲ, ಇಲ್ಲ ನಮ್ಮ ಅಕ್ಕಂಗೆ ಕೇಳಬೇಕು, ಇಲ್ಲ ಅಮ್ಮಂಗೆ ಕೇಳಬೇಕು ಹೇಗೆ ಕಾಯಿಸೋದು ಏನು ಅಂತ ಅಂದ್ಬಿಟ್ಟು. ಹ್ಞೂ ಅಷ್ಟೇ ಫ್ರೆಂಡ್ಸ್, ಇದೊಂದು ವಿಷಯ ಶೇರ್ ಮಾಡ್ಕೊಬೇಕಾಗಿತ್ತು. ಹೇಗಿದೆ ಅಂತ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಬೊಟ್ಟೆ ಕಾಣಿಸ್ತಾ ಇಲ್ಲ ಚಿಕ್ಕದು. ಓಟೊಂದು ನೆನೆ ತೋರಿಸಿ ಅಂದರೆ ಫೋಟೋ ತಕ್ಕೊಂಡಿದ್ದೆ, ತೋರಿಸಿರ್ಲಿಲ್ಲ. ಯಮ್ಮ ಈ ಥರ ಬ್ಲ್ಯಾಕ್ ಕಲರ್ ಹಾಕೋದಕ್ಕೆ ಅವಳು ಏನೋ ಆಗ ಹೋಗ್ಬಿಡುತ್ತೇನೋ ಅವ್ರದ್ದು ಏನೋ ಜಾಸ್ತಿ ಹಾಕ್ಬಿಟ್ರೆ ಅಂತ ಇಷ್ಟೇ ಇಷ್ಟು ಹಾಕೋರೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂಥರ ಇರ್ತಾರೆ. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಂತ ತಿಳ್ಕೊತೀನಿ. ಪುಟಾಣಿ ದೀಪ, ತೀರ ಚಿಕ್ಕನೂ ಇಲ್ಲ ತೀರ ದೊಡ್ಡನೂ ಇಲ್ಲ, ತುಂಬ ಚೆನ್ನಾಗಿದೆ. ತೀರ ಚಿಕ್ಕನೂ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತದೆ. ನೋಡಿ ಈ ಥರ ಇದೆ. ಏನಿಲ್ಲ ಫ್ರೆಂಡ್ಸ್, ಬೆಣ್ಣೆ ಮಾಡ್ಕೋಬೇಕು. ಹೆಂಗಾಗಿದೆ ಅಂದರೆ ನಾನು ಇಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ನಾನು, ಅಷ್ಟು ಬಂದಿದೆ. ಅಷ್ಟು ಬಂದಿದೆ ಅಂದರೆ ಅಷ್ಟೊಂದೇನು ಬಂದಿಲ್ಲ, ಅಷ್ಟು ಕೆನೆಗೆನೆ ಪರವಾಗಿಲ್ಲ ಫ್ರೆಂಡ್ಸ್ ಬಂದಿದೆ. ನಿಮ್ಗೆ ತೋರ್ಸೋಕ್ಕೋಸ್ಕರ ಎತ್ಕೊತೀನಿ ಮೇಲ್ಕೆ. ನೋಡಿ ಫ್ರೆಂಡ್ಸ್, ಇದು ಮಜ್ಜಿಗೆ, ಇದೇನು ಕುಡಿಯಲ್ಲ, ಆಲೆ ನೆನ್ನೆ ಕಡ್ದಿದ್ದು ಕುಡಿಬೇಕಾ ಬೇಡವಾ ಗೊತ್ತಿಲ್ಲ. ಇಷ್ಟು ಬೆಣ್ಣೆ ಸಿಕ್ಕಿದೆ. ಬೆಣ್ಣೆ ಹ್ಞೂ ಬೆಣ್ಣೆ ತುಪ್ಪ ನಾವು ಮಾಡ್ಕೋಬೇಕಲ್ವ. ಇಷ್ಟು ಬೆಣ್ಣೆ ಸಿಕ್ಕಿದೆ. ನೋಡೋಣ, ಅಕ್ಕಂಗೆ ಇಲ್ಲ ಅಂತ ಅಂದರೆ ಅಮ್ಮಂಗೆ ಫೋನ್ ಮಾಡಿ ಕೇಳ್ಕೊತೀನಿ, ಹೆಂಗೆ ಬೆಣ್ಣೆ ಕಾಯಿಸೋದು ಅಂತ ಅಂದ್ಬಿಟ್ಟು ಕೇಳಿಕೊಂಡು ಎಷ್ಟು ಬಂತು ಅಂತ ಶೇರ್ ಮಾಡ್ಕೊತೀನಿ. ಎಷ್ಟು ಬರುತ್ತೋ ಗೊತ್ತಿಲ್ಲ, ಇಷ್ಟಕ್ಕೆ ಸಾಕು. ದೇವ್ರಿಗೆ ಪಾಪುಗಿಲ್ಲಿದೆ, ಅಮ್ಮ ಕೊಟ್ಟಿದ್ದರು, ಇದ್ರ ತುಂಬ ಕೊಟ್ಟಿದ್ದರು, ಇಷ್ಟಿದೆ ಸಾಕಾಗುತ್ತೆ ಅವನಿಗೆ. ಬೇರೆ ತೊಗೊತೀನಿ ಬೇಕಾದರೆ ಅಂಗಡೀಲಿ. ಇದು ದೇವ್ರಿಗೆ ಅಂತಲೇ ಎತ್ತಿಡ್ತೀನಿ, ತುಪ್ಪದ ದೀಪ ಹಚ್ಚೋಕ್ಕೆ ಬೇಕಾಗುತ್ತೆ. ಟೈಮ್ ಫಸ್ಟ್ ಟೈಮ್ ಮಾಡಿದ್ದು ದೇವ್ರಿಗೆ ಏನಾಗಲಿ ದೇವ್ರಿಗೆ ಸೇರಲಿ. ನಾನೇನು ಇದು ಪಾಪುಗೆ ಹಾಕಲ್ಲ, ಪಾಪುಗೆ ಬೇರೆ ಬೇಕಾದರೆ ಅಂಗಡೀಲಿ ತಂದು ಹಾಕ್ತೀನಿ. ದೇವ್ರಿಗೆ ಅಂತಲೇ ಬೇರೆ ಬಾಕ್ಸ್ಗೆ ಸ್ಟೋರ್ ಮಾಡಿ ದೇವ್ರ ದೀಪ ಹಚ್ಚೋದಕ್ಕೆ ಆಗುತ್ತೆ. ಇಷ್ಟಿದೆ, ಎಷ್ಟಾಗುತ್ತೆ ಏನೋ ಗೊತ್ತಿಲ್ಲ.
ನಾನು ಇದು ಫಸ್ಟ್ ಟೈಮ್ ಮಜ್ಜಿಗೆ ಕಡ್ದಿದ್ದು, ಇದು ಫಸ್ಟ್ ಟೈಮ್ ಬೆಣ್ಣೆ ನಾನು ಕೈಯಾರೆ ಮಾಡಿರೋದು ನೋಡ್ತಾ ಇರೋದು. ಜ್ಯೂಸ್ ಜಾರಲ್ಲಿ ಜಾರ್ ಮಾ ಮಿಕ್ಸ್ ಮಾಡಿಕೊಂಡು ಅದೇ ಮೀ ಏನಂತಾರೆ ಜ್ಯೂಸ್ ಜಾರಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದು. ಇವತ್ತು ಊರಿಗೆ ಹೋಗೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಏನಿಲ್ಲ, ಏನು ಏನೋ ಒಂದು ವಿಷಯ ಇದೆ. ಟ್ರೈಪೋಡ್ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಒಂದೇ ಕೈಲೆಲ್ಲ ಮಾಡೋಕ್ಕಾಗ್ತಾಯಿಲ್ಲ, ಬೇಜಾರು ಮಾಡ್ಕೋಬೇಡಿ. ಇದು ಜಿಪ್ಪು ಹಾಕೋಕ್ಕಾಯ್ತಾಯಿಲ್ಲ ಇದಕ್ಕೆ, ಆಮೇಲೆ ಹಾಕ್ತೀನಿ, ಎತ್ತಿಟ್ಕೊತೀನಿ. ಇವತ್ತು ಊರಿಗೆ ಹೊರಟಿದ್ದೀನಿ ನಾನು. ಅಣ್ಣ ನೋಡೋಣ, ಸಂಜೆ ಆಗುತ್ತೆ, ಲೇಟ್ ಆಗುತ್ತೆ, ಪರವಾಗಿಲ್ಲ ಹೋಗೋಣ ಇಬ್ಬರೂ ಬಿಡು ಅಂತ ಹೇಳಿದ್ದಾರೆ. ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ, ನಿನ್ನೆ ಬಂದರು, ಮತ್ತು ಇವತ್ತು ಬಂತು. ಇದು ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಅವ್ರಿಗೆ ಡ್ಯೂಟಿ ಸಿಗ್ತಾನೆ ಇದೆ ಈಗ. ಹೋಗಲಿ, ದುಡಿದ್ರೆ ಒಳ್ಳೇದಲ್ವ. ಹೋಗ್ಬಿಟ್ಟು ಬರ್ತಾರೆ ಅವರು ಹೊರಗಡೆ ಇವತ್ತು. ಆದರೆ ಇವತ್ತು ನೈಟ್ ಬರ್ಬೋದು, ಇಲ್ಲ ಬೆಳಗಿನ ಜಾವ ಬರ್ಬೋದು. ಏನು ಕಂಗಾಡ್ತೈತದು. ಓಕೆ ಫ್ರೆಂಡ್ಸ್, ಇನ್ನೇನಿಲ್ಲ, ಊರಿಗೆ ಹೋಗಬೇಕು. ಊರಿಗೋಗಿ ಏನಕ್ಕೆ ಹೋಗಿದ್ದೀನಿ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿಗಿಂತ ನಾಳೆಯಿಂದ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಬರ್ತದೆ, ಪ್ಲೀಸ್ ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತೀನಿ. ದೇವ್ರ ಪೂಜೆನೂ ಕೂಡ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಆಂಜನೇಯ ಹೂವನ್ನು ಕೂಡ ಕೊಟ್ಟಿದ್ದಾರೆ, ತಲೆಗೆ ಮುಡ್ಕೊಂಡಿದ್ದೀನಿ. ಪೂಜೆ ಮಾಡ್ತಾಯಿದ್ದೆ, ಏನೋ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಹಂಗಾಗಿ ದೇವ್ರ ಹತ್ರ ಕೇಳ್ಕೊಳ್ತಾ ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿಕೊಂಡು ದೇವ್ರಿಗೆ ಒಂದು ಹಾಫ್ ಆನ್ ಅವರೇ ಕೂತಿದೆ ಅಂತ ಅಂದ್ಕೊಳ್ಳಿ. ಆದಮೇಲೆ ಈ ಹೂವು ಕೊಟ್ಟಿದ್ದಾರೆ, ಬಲಗಡೆಯಿಂದ ಕೊಟ್ಟರು, ಹಂಗೆ ತಲೆಗಿಟ್ಕೊಂಡೆ ಅಷ್ಟೇ. ಬೆಣ್ಣೆ ಮಾಡಬೇಕು ಫ್ರೆಂಡ್ಸ್, ಅದೇ ಅಕ್ಕನ ಅಮ್ಮನ್ನ ಕೇಳಿ ನಾನು ಬೆಣ್ಣೆ ಮಾಡ್ಕೊ ತುಪ್ಪ ಕಾಯಿಸ್ಕೊತೀನಿ. ನನ್ನ ಮಗನೂ ಕೂಡ ಮಲಗಿದ್ದಾನೆ, ಅವನ್ನ ಮಲಗಿಸ್ದೆ. ಅವನಿಗೊಂದು ಫ್ಯಾನ್ ಹಾಕಿ ಒಂದು ಫ್ಯಾನ್ ಹಾಕಿ ಅವನ್ನ ಮಲಗಿಸ್ದೆ. ಪಾಪ ಬಿಸಿಲು ತುಂಬ.
ಫ್ರೆಂಡ್ಸ್, ನಾನು ದೀಪ ತೋರಿಸಿದ್ನಲ್ಲ, ಅದ್ರದ್ದು ಪ್ರೈಸ್ ಹೇಳಿರಲಿಲ್ಲ, ಅದು ಒಂದೂವರೆ ಸಾವಿರ ನಾನು ಕೊಟ್ಟಿದ್ದು. ಸ್ವಲ್ಪ ಹಳೇದು ನಂದು ಕಾಲು ಚೈನು, ಚಿಕ್ಕ ಅಂದರೆ ಚಿಕ್ಕದು ಕಾಲು ಚೈನ್ ಇತ್ತು, ಅದನ್ನು ಹಾಕ್ಬಿಟ್ಟು ಮೇಲೆ ಸ್ವಲ್ಪ ಅಮೌಂಟ್ ಕೊಟ್ಬಿಟ್ಟು ತೊಗೊಬಂದಿದ್ದು ನಾನು. ಪಾಪುಗೆ ತರಕ್ಕೆ ಹೋಗಿ ನೋಡಿ ಯಾವುದಕ್ಕೂ ಹೋದೆ, ನಮ್ಮ ಋಣ ಎಲ್ಲೋ ಇತ್ತು. ಹಂಗಾಗಿ ಒಂದೊಂದೇ ಒಂದೊಂದೇ ಪುಟಾಣಿ ಥರದವು ಮನೆಗೆ ಬರ್ತಾಯಿದ್ರೆ ತುಂಬ ಒಳ್ಳೆಯದೇ. ನೋಡೋಣ, ಇನ್ನೇನು ತಗೋಬೇಕಾಗಿಲ್ಲ, ನನಗೇನು ತುಂಬ ಆಸೆನೂ ಕೂಡ ಇಲ್ಲ. ಒಂದು ಗಂಟೆ ನಿಮ್ಗೆ ಹೇಳ್ದಂಗೆ ಆಗಲೇ ಒಂದು ಗಂಟೆ ಒಂದು ಕರ್ಪೂರ ಬೆಳಗೋದು ಎರಡು ತೊಗೊಂಡ್ರೆ ನನಗೆ ಆಲ್ಮೋಸ್ಟ್ ಇರೋದ್ರಲ್ಲೇ ಸಾಕು ಅಂತ ಅಂದ್ಕೊಂಡಿದ್ದೀನಿ ನಾನು.
ಓಕೆ ಫ್ರೆಂಡ್ಸ್, ಇವತ್ತು ಏನಾಯಿತು ಏನೋ, ನಿನ್ನೆ ಏನಾಯಿತು, ಫಂಕ್ಷನ್ ಹೆಂಗಾಯಿತು ಅಂತ ಎಲ್ಲ ನೋಡಿದ್ರಿ. ಮತ್ತು ನಾನು ಇವತ್ತು ಬೆಣ್ಣೆ ಕಾಯಿಸಿದ್ದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಊರಿಗೆ ಹೋಗೋದು ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಮತ್ತು ನಿನ್ನೆ ಹಾಕಿದಂಥ ವಿಡಿಯೋ ಎರಡೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡೋವಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಆಲ್ ಅಂತ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬಾಯ್ ಮೇಡಮ್ ಅಂಗನೆ, ಬಾಯ್. ಓಕೆ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ. Take care, bye.